ನಿನ್ನ ಹೆಸರು ನಿನ್ನ ಹೆಸರೇನು? ಹಾ, ಅಲ್ಲಿಂದ ಇಲ್ಲಿಂದ ಏನಕ್ಕೆ ಬಂದಿದೀಯ? ಯಾರ್ದು ಬರ್ತಡೇ? ಹೆಸರು ಅವ್ರಿಗೆ?
ಏನು ನಿಮ್ ಕೇಸ್ ಏನಾಗಿದೆ? ಮರ್ಡರ್ ಕೇಸು ಎವಿಡೆನ್ಸ್ ನಡೀತಾ ಇದೆ. ಯಾವಾಗಿದೆ ನೆಕ್ಸ್ಟ್? ಯಾವ್ದಾರ ಲಾಂಗು ಮಚ್ಚು ಏನೋ ಇದೆಯಾ?
ಇಲ್ಲ ಇಲ್ಲ ಸರ್, ಏನಿಲ್ಲ ಸರ್, ಅಂಥದ್ದೇನೂ ಇಲ್ಲ.
ಪಕ್ಕ ಕೇಸ್ ಆಗತ್ತೆ ಮತ್ತೆ.
ಇಲ್ಲ ಸರ್, ಇಲ್ಲ ಸರ್.
ಕೇಸ್ ಏನಾಯ್ತು?
ಹೊರ್ದೋಯ್ತು ಸರ್.
ಯಾವಾಗ
ಆಯ್ತು ಸರ್, ಎರಡು ವರ್ಷ ಹೊರ್ದೋಯ್ತು ಅಂದರೆ ಕೇಸ್ ಮುಗ್ದೋಯ್ತು ಸರ್.
ಹೊಡೆದೋಯ್ತು ಅಂದ್ರೆ ಮುಗಿದೋಗಿದೆ.
ಹಾಂ ಸರ್.
ಏ ಬರಲಿ, ಏ ನೀ ಯಾಕೆ ಎಲ್ಲಿದ್ಯಾ?
ಏನ್ ಮಾಡ್ತಿದ್ದೆ ಅಲ್ಲಿ?
ಬೆಂಗಳೂರಿನಲ್ಲಿ ರೌಡಿಗಳ ಅಟ್ಟಹಾಸ ಮಿತಿಮೀರಿತ್ತು. ಇದೊಂದು ರೀತಿ ಸರ್ಕಾರಕ್ಕೂ ಕೂಡ ಮುಜುಗರವನ್ನ ಉಂಟು ಮಾಡಿತ್ತು. ಹಾಗಾಗಿಯೇ ನಿನ್ನೆ ನಡೆದಂತಹ ಗೃಹ ಸಚಿವರ ಸಭೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆಲ್ರಿಗೂ ಕೂಡ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ಗೃಹ ಸಚಿವ ಪರಮೇಶ್ವರ್ ಅವರು ನೀಡಿದ ಬೆನ್ನಲ್ಲೇ ರಾತ್ರಿ ರೌಡಿ ಶೀಟರ್ಗಳ ಮನೆಗಳ ಮೇಲೆ ಬೆಂಗಳೂರು ಪೂರ್ವ ವಿಭಾಗದ ಡಿಸಿಪಿ ದೇವರಾಜ್ ನಿರ್ದೇಶನದ ಮೇರೆಗೆ ದಾಳಿಯನ್ನ ನಡೆಸಿದ್ದಾರೆ. ಎಸಿಪಿ ರಂಗಪ್ಪ ನೇತೃತ್ವದ ತಂಡ ಭಾರತಿ ನಗರ, ಹಲಸೂರು, ಶಿವಾಜಿನಗರ, ಬಾಣಸವಾಡಿ, ಎಣ್ಣೂರು, ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ದಾಳಿ ನಡೆಸಿ ರೌಡಿಗಳು ಅವರ ಚಟುವಟಿಕೆಗಳು ಮತ್ತು ಅವರು ಕುಟುಂಬಗಳೊಂದಿಗೆ ಇದ್ದಾರಾ, ಮಾರಕಾಸ್ತ್ರಗಳನ್ನ ಅಥವಾ ಶಸ್ತ್ರಾಸ್ತ್ರಗಳನ್ನ ಹೊಂದಿದ್ದಾರಾ ಎನ್ನುವಂತ ತಪಾಸಣೆಯನ್ನ ಮಾಡಿ ರೌಡಿಗಳಿಗೆ ಒಂದಷ್ಟು ಚಳಿ ಬಿಡಿಸುವಂತ ಕೆಲಸವನ್ನ ಮಾಡಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅಯ್ಯ ಸರ್, ಏನ್ ಮಾಡ್ತಾ ಇದೀಯಾ?
ಏನಿಲ್ಲ ಸರ್, ಅಡುಗೆ ಮಾಡಿದ್ದೆ
ಅಡಿಗೆ. ಏನು ನಿನ್ ಕೇಸ್ ಏನಾಗಿದೆ?
ಸರ್. ಅದು ಮರ್ಡರ್ ಕೇಸ್, ಅದು ಎವಿಡೆನ್ಸ್ ನಡೀತೈತೆ ಸರ್.
ಮರ್ಡರ್ ಕೇಸು ಎವಿಡೆನ್ಸ್ ನಡೀತಾ ಇದೆ. ಯಾವಾಗಿದೆ ನೆಕ್ಸ್ಟ್?
ಸರ್, ನನಗೆ ಬರೋದು ಹತ್ತನೇ ತಾರೀಕು ಅಟೆಂಡ್ ಆಗ್ತಾಯಿದ್ದೀನಿ ಸರ್.
ಅಟೆಂಡ್ ಆಗ್ತಾ ಇದೆಯಲ್ಲ? ಓಕೆ, ಇಲ್ಲಿ ಚೆಕ್ ಮಾಡೋಣ.
ಮಾಡಿ ಸರ್, ಮಾಡಿ ಸರ್, ಎಲ್ಲ ಮಾಡಿ
ಲಾಸ್ಟ್ ಟೈಮ್ ಹೇಳಿದ್ಲ ಕೆಲವೊಂದು ತೆಗಿಯಕ್ಕೆ.
ನೋಡಿ ಸರ್, ಎಲ್ಲ ಮಾಡಿ, ಎಲ್ಲ ತೆಗೀನಿ, ಏನಿಲ್ಲ ಸರ್, ಸರ್ ಏನಿಲ್ಲ.
ಓಕೆ, ತೆಗೆದಿದೆಯಾ? ಒಂಚೂರು ಇಲ್ಲಿ ಬಾ ರವಿ. ಇದೆಲ್ಲ ಪಾಪ ಏನೋ ಮಾಡ್ತಾವನೆ ಇವನು, ಅಡುಗೆ ಮಾಡ್ತಾರೆ.
ಅಡುಗೆ ಅಡುಗೆ ಮಾಡ್ತಾರೆ.
ಯಾವ್ದಾರ ಲಾಂಗು ಮಚ್ಚು ಏನೋ ಇದೆಯಾ?
ಇಲ್ಲ ಇಲ್ಲ ಸರ್, ಏನಿಲ್ಲ ಸರ್, ಅಂಥದ್ದು ಏನಿಲ್ಲ.
ಇತ್ತು ಅಂದ್ರೆ ಪಕ್ಕ ಕೇಸ್ ಆಗತ್ತೆ ಮತ್ತೆ.
ನನ್ನ ಆ್ಯಕ್ಟಿವಿಸ್ ಏನೂ ಇಲ್ಲ. ಇಲ್ಲ ಸರ್, ಇಲ್ಲ ಸರ್, ಖಂಡಿತ ಸರ್. ನನ್ನ ಆ್ಯಕ್ಟಿವಿಸ್ ಬೇರೆ ಇಲ್ಲ, ಬೇಕಾದರೆ ತೋರಿಸ್ತೀನಿ.
ಇಲ್ಲ ಅಷ್ಟೇ ಇರ್ಲಿ, ಇಲ್ಲ ಅಷ್ಟೇ ಇರ್ಲಿ.
ಏಯ್ ಸುಮ್ಮನೆ ಏಯ್.
ಇರ್ಲಿ.
ಹಾಂ, ಓಕೆ, ಆಯ್ತು.
ಬಿಟ್ಟರೆ ಏನಿಲ್ಲ ಸರ್.
ಏನು ಹೆಸರು?
ಸಂತೋಷ್ ಸರ್.
ಸಂತೋಷ್. ಎಲ್ಲಿ ಮನೆ?
ಸರ್ ಇಲ್ಲೇ ಸರ್ ನಮ್ಮದು.
ಇಲ್ಲೇ ಮನೆ.
ಹಾಂ ಸರ್.
ಏನು ಕೆಲಸ ಮಾಡ್ತೀಯಾ?
ಬ್ಲಿಂಕಿಟಲ್ಲಿ ಡೆಲಿವರಿ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಲಿಂಕಿಟಲ್ಲಿ ಇರಲಿ ಕೆಲಸ.
ಹಾಂ ಸರ್.
ಕೇಸ್ ಏನಾಯಿತು?
ಹೊರ್ದೋಯ್ತು ಸರ್.
ಯಾವಾಗ
ಆಯ್ತು ಸರ್, ಎರಡು ವರ್ಷ.
ಹೊಡೆದೋಯ್ತು ಅಂದರೆ?
ಹೊರ್ದೋಯ್ತು ಅಂದರೆ ಕೇಸ್ ಮುಗ್ದೋಯ್ತು ಸರ್.
ಮುಗಿದೋಗಿದೆ.
ಹಾಂ ಸರ್.
ಮತ್ತೆ ಬೇರೆ ಸ್ಟೇಷನ್ ಏನು ಕೇಸ್ ಇದೆ?
ಎಲ್ಲ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ. ಇವ್ರು ಯಾರು?
ನಮ್ಮಮ್ಮ ಸರ್.
ಅಮ್ಮ. ಎಲ್ಲಾರು ಕೇಸ್ ಇತ್ತು ಅಂತಂದರೆ ಸರಿಯಾಗಿ ಇದೆ ನಿಮಗೆ.
ಇಲ್ಲ ಇಲ್ಲ ಸರ್, ಇದೆ, ಇಲ್ಲಿ ಒಂದೇ ಸ್ಟೇಷನ್ ಇದೆ ಸರ್.
ಎಲ್ಲೂ ಇಲ್ಲಲ್ಲ? ಇಲ್ಲೊಂದೇ ಇದೆ.
ಹಾಂ ಸರ್.
ಕೇಸ್ ಯಾವಾಗಾಗಿತ್ತು?
ಅದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಆಯಿತು.
ಆರ್ಡರ್ ಕಾಪಿ ಇದೆಯಾ?
ಹಾಂ ಇದೆ ಸರ್.
ಇದೆಯಾ?
ಹಾಂ ಸರ್.
ಕೇಸೆಲ್ಲ ಮುಗಿದೋಗಿದೆ ಪಕ್ಕ?
ಎಲ್ಲ ಮುಗ್ದೋಯ್ತು ಪಕ್ಕಾ ಸರ್.
ಈಗ ಕೇಸ್ ಕೋರ್ಟ್ಗೆ ಏನು ಕೇಸ್ ಇಲ್ಲ, ಎಲ್ಲ ಮುಗಿದೋಗಿದೆ.
ಏನಿಲ್ಲ, ಎಲ್ಲ ಮುಗ್ದೋಯ್ತು
ನೀವು ಎಷ್ಟು ವರ್ಷ ಆಯ್ತಿತ್ತು?
ಸರ್. ಇಲ್ಲಿ ನಾವು ಬಂದು ಹತ್ತು ವರ್ಷ ಆಯ್ತು ಸರ್.
ಹತ್ತು ವರ್ಷ ಆಯಿತು,
ಎಂಟು ವರ್ಷ ಆಯ್ತು.
ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದ ಇಲ್ಲೇ ಇದೆಯಾ?
ಹಾಂ ಸರ್.
ಸ್ವಂತ ಊರು ಯಾವುದು?
ಸ್ವಂತ ಊರು ಬೆಂಗಳೂರೇ ಸರ್. ಹುಟ್ಟಿದ್ದು ಬೆಳೆದಿದ್ದೆಲ್ಲ
ಸ್ವಂತ ಊರೆಲ್ಲ ಹುಟ್ಟಿದೆಲ್ಲ ಇಲ್ಲೇ ಬಟನ್ ಬಾರ್ನು. ಹ್ಞೂ, ಮತ್ತೆ ಯಾವ ಕೇಸ್ ಇಲ್ಲ?
ಯಾವುದೂ ಇಲ್ಲ.
ಆಯಿತು, ನಾವು ಆವಾಗ ಬಂದು ಚೆಕ್ ಮಾಡ್ತಾ ಇರ್ತೀವಿ. ಮತ್ತೆ ಬರ್ತಾ ಇರ್ತೀವಿ.
ಹೌದು, ಆಯ್ತು.
ಏನೋ ನಿನ್ನ ಹೆಸರು? ನಿನ್ನ ಹೆಸರೇನು? ಆ
ಹೆಸರೇನು? ಹೆಸರೇನು?
ಪುಟ್ಟಿ.
ಪುಟ್ಟಿ. ಮನೆಯಲ್ಲಿ ಏನಕ್ಕೆ ಬಂದಿದ್ಯಾ ಅಲ್ಲಿ?
ಅಲ್ಲಿಂದ ಇಲ್ಲಿಂದ ಏನಕ್ಕೆ ಬಂದಿದೀಯ?
ಇಲ್ಲಿ ಬರ್ಡೇ ಫಂಕ್ಷನ್. ಹಾಂ,
ಯಾರ್ದು ಬರ್ತಡೆ?
ಓಕೆ.
ಅಣ್ಣ ಅಣ್ಣ ಅಂದ್ರೆ ಯಾರು? ಹೆಸರು ಅವ್ರಿಗೆ?
ಹಾಂ, ಜೊತೆಗಿರೋಣ. ಆಯ್ತು, ಫಿಂಗರ್ ಪ್ರಿಂಟ್ ಬರ್ತಲ್ಲ ಮತ್ತು ಅದು ಕೊಡು ಸ್ವಲ್ಪ. ಐ ಕೊಡಲ್ಲ. ಹಾಂ, ಅದು ಕನೆಕ್ಟ್ ಮಾಡಿ. ಹಾಂ, ಓಕೆ, ಆಯ್ತು, ನಡೀತು. ಚೆಕ್ ಮಾಡಿ.
ಆ ಹುಡುಗನೊಬ್ಬ ನಾಲ್ಕು, ಇವನ್ನೊಬ್ಬ ನಾಲ್ಕು. ಏಯ್, ನೀನು ಚೆಕ್ ಮಾಡಿಸ್ಕೊಳ.
ಇನ್ನೊಮ್ಮೆ ಮೇಡಮ್ ಚೆಕ್ ಮಾಡಿ. ಹಾಂ, ಬೇರೆ ತಲೆ ಮತ್ತೆ ಬಿಡು ಬಿಡು. ಆಯ್ತು, ನಡಿ.
ನೀನು ಬಾರ.
ಚೆಕ್ ಮಾಡಿ.
ಇನ್ನೊಂದು ರೈಟ್ ಕಂಬ
ಒರ್ಸ್ಕೊಂಡು ಹಾಕೋ ಎಣ್ಣೆ ಎಲ್ಲ. ನೆಕ್ಸ್ಟ್ ಬಂದವ್ರು ಮಾಡೋಕ್ಕಾಗ್ಬೇಕಲ್ಲ ಮತ್ತೆ. ಹಾಂ, ಸರಿಯಾಗಿ ಗೊತ್ತು ತಿಕ್ಕೋ.
ಅಮ್ಕೋ.
ಎಲ್ಲ ಮನೆ ನಿಂದು? ಇಲ್ಲೇ ಪೆಟ್ರೋಲ್ ಪೆಟ್ರೋಲ್. ಆಯ್ತು, ಇಲ್ಲ ಬಿಟ್ಟು ಕಳ್ಸೋಣ. ಆಯ್ತು. ಮಾಡಿದ್ರಾ?
ವಯಸ್ಸು ಕರ್ತೀನಿ ಇಲ್ಲ ಕೊಟ್ಟು ಏಯ್ ಬಿಸಾಕ್ ಸಿಗರೇಟ್ ಕೈ ಕೊಟ್ಟು
ಏಯ್ ಏ ಬರಲಿ. ಏ ನೀ ಯಾಕೆ ಎಲ್ಲಿದ್ಯಾ?
ಏನು ಮಾಡ್ತಿದ್ದೆ ಅಲ್ಲಿ?
ಕರ್ಕೊಳ್ಳಿ ಸರ್, ಕರ್ಕೊಳ್ಳಿ ಸರ್, ಕರ್ಕೊಳ್ಳಿ ಸರ್.
ಏನ್ ಮಾಡ್ತಾ ಇದ್ಯಾ? ಹಾ, ಎಲ್ಲಿಗೆ ಹೋಯ್ತೆ? ಹಾ ಹಾ, ಇಲ್ಲಿ ಡೆಲಿವರಿ ಇತ್ತಾನ? ಎಲ್ಲಿತ್ತ ಡೆಲಿವರಿ?
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.